ಮಚ್ಚಿತ್ತಾ ಮದ್ಗತಪ್ರಾಣಾ ಬೋಧಯಂತಃ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ. ಮಚ್ಚಿತ್ತಾ ಮದ್ಗತಪ್ರಾಣ. ಮಚ್ಚಿತ್ತಾ ಶಬ್ದದಲ್ಲಿ ಚಕೆ ಚದ್ವತ್ತು, ತಕೆ ತದ್ವತ್ತು ಬಂದಿದೆ. ಮಚ್ಚಿತ್ತ ನೈಸರ್ಗಿಕ ಆಘಾತದ ಸಹ ಹೇಳಬೇಕು ಈ ಶಬ್ದ. ಮಚ್ಚಿತ್ತ ಮುಂದೆ ಮದ್ಗತ ಪ್ರಾಣ, ಮ ನಂತರ ಅರ್ಧದ ಮದ್ ಗತ ಪ್ರಾಣ, ಗತ ತ ಪೂರ್ತಿ, ತ ಮೇಲೆ ಆಘಾತ, ಗತ ಪ್ರಾಣ ಶಬ್ದ ಇದೆ. ಮದ್ಗತ ಪ್ರಾಣ ಮೊದಲನೇ ಚರಣ. ಮಚ್ಚಿತ್ತ ಮದ್ಗತ ಪ್ರಾಣ ಬೋಧಯಂತಃ ಪರಸ್ಪರಂ. ಬೋಧ ಧ ಮಹಾಪ್ರಾಣ ರಸ್ವ, ಬೋಧಯಂತಃ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ. ಕಥಯಂತಶ್ಚ ಯಂತಶ್ಚ ಆಘಾತಗಳ ಮೇಲೆ ಗಮನ ಕೊಡಬೇಕು. ಕಥಯಂತಶ್ಚ ಮಾಂ ನಿತ್ಯಂ. ಕೊನೆ ಚರಣ ತುಷ್ಯಂತಿ ಚ ರಮಂತಿ ಚ. ಕೊನೆ ಚರಣದಲ್ಲಿ ಗಮನಿಸಿ, ಎಲ್ಲ ಅಕ್ಷರಗಳು ರಸ್ವ ಆದ ಕಾರಣ ಮಧ್ಯದಲ್ಲಿ ಯಾವುದೇ ಅಕ್ಷರದ ಮೇಲೆ ದೀರ್ಘಕಾಲದವರೆಗೂ ನಿಲ್ಬಾರ್ದು. ತುಷ್ಯಂತಿ ಚ ಈ ರೀತಿ ಯಾವುದೇ ಅಕ್ಷರ ದೀರ್ಘ ಮಾಡಬಾರ್ದು. ತುಷ್ಯಂತಿ ಚ ರಮಂತಿ ಚ ಎಲ್ಲ ಅಕ್ಷರಗಳು ರಸ್ವ. ತುಷ್ಯಂತಿ ಚ ರಮಂತಿ ಚ ಈ ರೀತಿ ಬರಬೇಕು. ನೋಡೋಣ ಪೂರ್ತಿ ಶ್ಲೋಕ. ಮಚ್ಚಿತ್ತಾ ಮದ್ಗತ ಪ್ರಾಣ ಬೋಧಯಂತಃ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ.
ರ ನ ರ ನ.